ಸ್ನೇಹಿತರೆ, Amruthadhare serial ನಾಳಿನ ಒಂದು promo ಬಿಟ್ಟಿದ್ದಾರೆ. ಇದರಲ್ಲಿ ಭೂಮಿಕಾ ಮನೆ ಬಿಟ್ಟು ಹೋಗೋ ಥರ ಆ್ಯಕ್ಟಿಂಗ್ ಮಾಡಲಾಗಿದೆ. ಇಲ್ಲಿ ಗೌತಮ್ ಮತ್ತು ಭೂಮಿಕಾ ಜೋರು ಜೋರಾಗಿ ಜಗಳ ಮಾಡ್ತಿರ್ತಾರೆ. ನಿಮ್ಮ ತಮ್ಮನಿಗೆ ಬುದ್ಧಿನಿಲ್ಲ, ಅವಳು ನನ್ನ ತಂಗಿ, ನನ್ನ ತಂಗಿಗೆ ಅಷ್ಟೆಲ್ಲ ಮಾತಾಡ್ತಾನವ, ಅವಳೇನು ಬುಕ್ಶೆಟ್ಟಿ ಸಿಕ್ಕಿದ್ದಾಳ ಇವನಿಗೆ, ಅವಳು ಇವು ಕೈ ಬಿಟ್ಟರೆ ಅವಳಿಗೆ ನಾನಿದ್ದೀನಿ, ಅವಳಿಗೇನು ಕೊರತೆ ಆಗದೆ ರೀತಿ ನೋಡ್ಕೋತೀನಿ, ಅವಳು ಇಷ್ಟು ಬೇಗ ಇವನಿಗೆ ಕೇವಲ ಆಗಿ ಹೋದ್ಲಾ, ನನ್ನ ತಂಗಿ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡ್ತಾನ ನಿಮ್ಮ ತಮ್ಮ ಜೀವ ಅಂತ ಗೌತಮ್ ಭೂಮಿಕಾಗೆ ಬಾಯ್ ಮಾಡ್ತಿರ್ತಾನೆ. ಇಲ್ಲಿ ಮಹಿಮಾ ಎಲ್ಲ ನಿಂತ್ಕೊಂಡು ಕೇಳ್ತಿರ್ತಾಳೆ. ಇಲ್ಲಿ ಭೂಮಿಕಾ ಕೂಡ ಗೌತಮ್ ಅಂತಾಳೆ, ನೀವು ಅವ್ರ ಜಗಳದಲ್ಲಿ ಇನ್ನಟ್ಟು ತುಪ್ಪ ಸುರಿತಾ ಇದ್ದೀರಿ, ಇಬ್ಬರನ್ನು ಕರೆದು ಬುದ್ಧಿ ಹೇಳೋದು ಬಿಟ್ಟು ಏನು ಮಾಡ್ತಾ ಇದ್ದೀರಿ ನೀವು ಅಂತ ಇಬ್ಬರು ಕೂಡ ಜಗಳ ಮಾಡ್ತಾರೆ. ಇದರಿಂದ ಕೋಪಗೊಂಡ ಭೂಮಿಕಾ ಮನೆ ಬಿಟ್ಟು ಬರ್ತಾಳೆ. ಬಂದ ತಕ್ಷಣ ಬಾಗಿಲಿಗೆ ಬಂದು ಬೆಲ್ ಮಾಡೋದಕ್ಕೆ ಹೋಗ್ತಾಳೆ. ನಾ ಬೆಲ್ ಮಾಡಿದರೆ ಅಪ್ಪ ಅಮ್ಮಗೆ ಎಚ್ಚರ ಆಗತ್ತೆ, ಇದ್ರ ಮಾಡಿದೆಲ್ಲ ಅವನೇ ತಾನೇ, ಅವನಿಗೆ ಕಾಲ್ ಮಾಡೋಣ ಅಂತ ಜೀವಾಗೆ ಕಾಲ್ ಮಾಡ್ತಾಳೆ. ಏನಕ್ಕ ಏನಾಯಿತು, ಇದೆಲ್ಲ ಮಹಿಮಾ ಕಿತ್ಬಿನೇ, ಅಲ್ಲಿ ಹೋಗಿ ಏನು ಮಾಡಿದಾಳೋ ಅಂತ ಅಂತಾನೆ. ಇಲ್ಲಪ್ಪ, ನಾನು ನಿನ್ನ ಮನೆ ಬಾಗಿಲಲ್ಲಿದ್ದೀನಿ, ಬಾಗಿಲು ತೆಗಿ. ಎಲ್ಲಕ್ಕ ಎಲ್ಲಿ ಅಂತ ಕೇಳ್ತಾನೆ. ನೀ ಕಟ್ಟಿದ್ಯಲ್ಲ ಹೊಸ ಮನೆ, ಆ ಮನೆ ಬಾಗಿಲಲ್ಲೇ ಇದ್ದೀನಿ, ಓಪನ್ ಮಾಡ್ಬಾ. ಏನಕ್ಕ ಈ ಎಳೆದಾಗ ನೀ ಬಂದಿದ್ದೀಯಾ? ಹ್ಞೂನಪ್ಪ, ನೀ ಮಾಡಿದ್ಯಲ್ಲ, ಬರಲೇಬೇಕು ಅಂತಾಳೆ. ಆಮೇಲೆ ಹೊರಗೆ ಬಂದು ಬಾಗಿಲು ಓಪನ್ ಮಾಡಿ ನೋಡ್ತಾನೆ. ನೋಡಿದ ತಕ್ಷಣ ಇಲ್ಲಿ ಭೂಮಿಕಾ ನಿಂತಿರ್ತಾಳೆ. ಅಕ್ಕ ಏನಾತಕ್ಕ ಈ ಎಳೆದಾಗ ಬಂದಿದ್ದೀಯಾ, ನೀ ಮಾಡಿದ್ಯಲ್ಲಪ್ಪ ಸಾಧನೆ, ಅದಕ್ಕೋಸ್ಕರ ಬರಬೇಕಾಯ್ತು ಅಂತ ಭೂಮಿಕಾ ಅಂತಾಳೆ. ಈಗ ನಾ ಏನು ಮಾತಾಡೋದಿಲ್ಲ, ನಾಳೆ ಬೆಳಗ್ಗೆ ಮಾತಾಡ್ತೀನಿ, ನಾ ಹೋಗ್ತೀನಿ ಅಂತ ರೂಮ್ ಒಳಗೆ ಹೋಗ್ತಾಳೆ. ಇಲ್ಲಿ ಜೀವಾಗೆ ಟೆನ್ಷನ್. ಇಲ್ಲಿ ಭೂಮಿಕಾ ಕಾಲ್ ಬರ್ತಿಲ್ಲ ಅಂತ ಗೌತಮ್ಗೆ ಫುಲ್ ಟೆನ್ಷನ್ ಆಗಿರುತ್ತೆ. ಏನು ಸೇಫಾಗಿ ಹೋಗಿ ರೀಚ್ ಆದ್ರಾ? ಹ್ಞೂ, ಈಗ ಜಸ್ಟ್ ಬಂದೆ. ಮತ್ತು ಅತ್ತೆ ಮಾವ ಏನಂದರು, ಜೀವ ಏನಂದರು ಅಂತೆಲ್ಲ ಗೌತಮ್ ಕ್ಯೂರಿಯಾಸಿಟಿಲೇ ಕೇಳ್ತಿರ್ತಾನೆ. ನಾನು ಅಪ್ಪ ಅಮ್ಮಗೆ ಎಬ್ಸೋದಕ್ಕೆ ಹೋಗಲಿಲ್ಲ, ಅವನಿಗೆ ಕಾಲ್ ಮಾಡಿ ಅವನಿಗೆ ಬಾಗಿಲು ಓಪನ್ ಮಾಡೋದಕ್ಕೆ ಹೇಳಿದೆ, ಅವ ಮಾಡಿದ್ದೆಲ್ಲ ಇದು, ಅವನಿಗೆ ಬುದ್ಧಿ ಬರಲಿ ಅಂತ. ಇಲ್ಲಿ ಬಂದ ತಕ್ಷಣ ಅವನ ಮುಖ ನೋಡಬೇಕಾಗಿತ್ತು, ಅಷ್ಟೆಲ್ಲ ಮನೆಯಲ್ಲಿ ಮಹಿಮಾ ಮುಖನೂ ನೋಡಬೇಕಾಗಿತ್ತು. ನಾ ಬ್ಯಾಗ್ ತೊಗೊಂಡು ಬಂದಿದ್ದು ನೋಡಿ ಮಹಿಮಾ ಕೂಡ ಯಾವ ರೀತಿ ಟೆನ್ಷನ್ ಪಾಪ ಅನಿಸಿತ್ತು. ನೀವು ನಾ ಈಗ ಫಸ್ಟ್ ಡೋಸ್ ಕರೆಕ್ಟಾಗಿದೆ, ಈಗ ನೀವು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನಾ ಇಲ್ಲ ಅನ್ನೋ ಫೀಲಿಂಗ್ ಅವ್ರಿಗೆ ಹುಟ್ಟಬೇಕು, ನೀವು ಆ ಥರ ನಡ್ಕೋಬೇಕು, ನೀವು ಇನ್ನಷ್ಟು ಸ್ಟ್ರಾಂಗ್ ಆಗಿರಬೇಕು, ನಾವಿಬ್ಬರು ಮಾಡ್ತಾ ಇರೋದು ಫೈಟಿಂಗ್ ಜಗಳ ಅಂತ ಅವ್ರಿಗೆಲ್ಲ ಗೊತ್ತಾಗಬೇಕು, ಇದು ರಿಯಲ್ ಅಲ್ಲ ರೀಲ್ ಅಂತ. ಅಷ್ಟರಲ್ಲಿ ಭೂಮಿಕಾ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ರೀ, ಇವ್ರ ಸಲುವಾಗಿ ನಿಮ್ಮ ಜೊತೆ ಮಾತಾಡಿದ್ಲೆ ನಂಗೆ ಇರೋದಕ್ಕೆ ಆಗ್ತಾಯಿಲ್ಲ, I miss you so much more much much ಅಂತ ಭೂಮಿಕಾ ಗೌತಮ್ ಹೇಳ್ತಾರೆ. ರೀ ಯಾವಾಗಾದರೂ ವಿಡಿಯೋ ಕಾಲ್ ಆದರೂ ಮಾತಾಡ್ರಿ, ಮಾಡಿ ನಿಮ್ಗೆ ನೋಡದೇ ಇದ್ದರೆ ನಂಗೆ ಕೆಲಸ ಮಾಡೋದಕ್ಕೆ ಆಗೋಲ್ಲ ಅಂತ ಗೌತಮ್ ಹೇಳ್ತಾರೆ. ಆಯ್ತು ರೀ ಮಾಡ್ತೀನಿ ಅಂತ ಹೇಳ್ತಾಳೆ. ನಿಮ್ಮನ್ನು ಬಿಟ್ಟಿರೋದಕ್ಕೆ ನಂಗೆ ತುಂಬ ಕಷ್ಟ ಆಗತ್ತೆ ರೀ ಅಂತ ಇಬ್ಬರು ಪ್ರೀತಿಯಿಂದ ಮಾತಾಡ್ತಾರೆ. ರೀ ಒಂದು ರಿಕ್ವೆಸ್ಟ್ ರೀ ಅಂತಾಳೆ. ನೀವು ಆ ಗೊರಕೆ ಹೊಡೋ ಸೌಂಡನ್ನ ರೆಕಾರ್ಡ್ ಮಾಡಿ ನಂಗೆ ಕಳಿಸ್ರಿ ಅಂತ ಭೂಮಿಕಾ ಗೌತಮ್ಗೆ ಹೇಳ್ತಾಳೆ. ಈ ರೀತಿಯಾಗಿ ಹ್ಯಾಪಿಯಾಗಿ ಇವ್ರು ಬಂದಿದ್ದಾರೆ. ಆದರೆ ಮಹಿಮಾ ಮಾತ್ರ ಜೀವ ನಮ್ಮಿಂದನೇ ಇವ್ರ ಪರಿಸ್ಥಿತಿ ಹೀಗಾಯಿತು ಅಂತ ತುಂಬ ಟೆನ್ಷನ್ನಲ್ಲಿದ್ದಾರೆ. ಇವ್ರು ಮಾಡ್ತಾ ಇರೋದು ಡ್ರಾಮಾ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.